ಈ ಥರ ಚಪಾತಿಯನ್ನು ನೀವು ಯಾವತ್ತಾದರೂ ತಿಂದಿದ್ದೀರಾ? ಈ ಚಪಾತಿಯನ್ನು ತಿನ್ನೋದಕ್ಕೆ ನಮಗೆ ಪಲ್ಯ, ಸಾಗು, ಚಟ್ನಿ ಯಾವುದು ಬೇಕಾಗಿರಲ್ಲ, ಹಾಗೆಯೇ ತಿನ್ಬೋದು. ಇದನ್ನು ಸುಲಭವಾಗಿ ಹೇಗೆ ಮಾಡೋದು ಅನ್ನೋದು ಗೊತ್ತಾಗಬೇಕಾ? ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಸೂಪರ್ ಆಗಿರುವಂಥ ತುಂಬಾ ಸುಲಭವಾಗಿ ಮಾಡ್ಬೋದಾದಂಥ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಸ್ಪೆಷಲ್ ಆಗಿರುವಂಥ ಚಪಾತಿ ಇದು. ಇದನ್ನ ತಿನ್ನೋದಕ್ಕೆ ನಮಗೆ ಸಪ್ರೇಟಾಗಿ ಪಲ್ಯ ಅಥವಾ ಚಟ್ನಿ, ಸಾಗು ಏನೂ ಬೇಕಾಗಿಲ್ಲ, ಹಾಗೇನೆ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಇನ್ನೊಂದು ಏನು ಅಂತಂದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ತೂಕ ಕಮ್ಮಿ ಮಾಡೋದಕ್ಕೂ ಕೂಡ ಈ ಚಪಾತಿ ತುಂಬ ಅಂತಂದರೆ ತುಂಬ ಯೂಸ್ಫುಲ್ ಆಗಿರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನೋಡಿ, ಈ ಮಸಾಲ ಚಪಾತಿಯನ್ನು ಮಾಡೋದಕ್ಕೆ ನಾನು ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಒಂದು ಮೂರು ಜನರಿಗೆ ಬ್ರೇಕ್ಫಾಸ್ಟಿಗೆ ಆಗುವಷ್ಟು ಇದೆ ಹಿಟ್ಟು. ಹಾಗೆಯೇ ಎರಡು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಮತ್ತೊಂದು ಮುಖ್ಯವಾಗಿರುವಂಥ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಈರುಳ್ಳಿ. ಒಂದು ಈರುಳ್ಳಿನ ಚಿಕ್ಕದಾಗಿ ಹಚ್ಕೊಂಡು ಇಟ್ಕೊಂಡಿದ್ದೇನೆ. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಬಿಟ್ಟು ಚೂರು ಬಿಸಿ ಮಾಡ್ಕೊಳ್ಳಿ. ಒಂದೆರಡು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕಿಬಿಟ್ಟು ಅದಕ್ಕೆ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕಿಬಿಟ್ಟು ನಾವು ತುಂಬಾ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಮೀಡಿಯಮ್ ಉರಿ ಇಟ್ಕೋಬೋದು. ಈರುಳ್ಳಿನ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ರುಚಿಯಾಗಿ ಚಪಾತಿ ರೆಡಿ ಆಗುತ್ತೆ. ನೋಡಿ, ಕಲರ್ ಚೇಂಜ್ ಆಗಿದೆ. ಈರುಳ್ಳಿ ಕಲರ್ ಚೇಂಜ್ ಆದಾಗ ಚೆನ್ನಾಗಿ ಬಾಡಿದಾಗ ಇವಾಗ ಅದಕ್ಕೆ ಟೊಮೆಟೊನ ಹಾಕ್ಕೊಳ್ಳಿ, ಕಟ್ ಮಾಡಿರುವಂಥದ್ದು. ಒಂದು ಕಾಲು ಚಮಚದಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ತುಂಬ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಹಿಟ್ಟಿಗೆ ಆಮೇಲೆ ಕೂಡ ನಾವು ಉಪ್ಪು ಹಾಕ್ಕೊತೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊ ಹಾಕಿದ ನಂತರ ಉಪ್ಪು ಹಾಕಿದರೆ ಏನಾಗುತ್ತೆ ಅಂತಂದರೆ ಟೊಮೆಟೊ ಬೇಗ ಮೆತ್ತಗಾಗುತ್ತೆ. ಟೊಮೆಟೊ ಚೆನ್ನಾಗಿ ಮೆತ್ತಗಾಗಬೇಕು. ಮೀಡಿಯಮ್ ಉರಿ ಇಟ್ಕೊಂಡೆ ಟೊಮೆಟೊನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಟೊಮೆಟೊ ಬೆಂದು ಮೆತ್ತಗಾದ ನಂತರ ಒಂದು ಕಾಲು ಚಮಚದಷ್ಟು ಜೀರಿಗೆ ಪುಡಿ, ಕಾಲು ಚಮಚದಷ್ಟು ಅರಿಶಿನ ಪುಡಿ, ಕಾಲು ಚಮಚದಷ್ಟು ಖಾರ ಪುಡಿ, ಕಾಲು ಚಮಚದಷ್ಟು ಸಾಂಬಾರು ಪುಡಿ, ಕಾಲು ಚಮ್ ಕಾಲು ಚಮಚದಷ್ಟು ಗರಂ ಮಸಾಲ ಪುಡಿಯನ್ನು ಹಾಕ್ಕೊತಾ ಇದ್ದೇನೆ. ಸ್ವಲ್ಪ ಮಸಾಲೆ ಜಾಸ್ತಿ ಬೇಡ, ತುಂಬ ಮಸಾಲೆ ಆದರೂ ಚೆನ್ನಾಗಿರಲ್ಲ. ಮಸಾಲೆ ನೋಡ್ಕೊಂಡು ಹಾಕಿ. ಚಪಾತಿ ಜಾಸ್ತಿ ಮಾಡೋದಿದ್ದರೆ ನೀವು ಅದಕ್ಕೆ ಅನುಗುಣವಾಗಿ ಟೊಮೆಟೊನೂ ಜಾಸ್ತಿ ಹಾಕೋಬೇಕಾಗುತ್ತೆ, ಮಸಾಲೆನೂ ಜಾಸ್ತಿ ಅನು ಹಾಕೋಬೇಕಾಗುತ್ತೆ. ಮಸಾಲೆ ಹಾಕಿದ ನಂತರ ಉರಿಯನ್ನು ಕಮ್ಮಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಮಿಕ್ಸ್ ಮಾಡಿದ ನಂತರ ಚೆನ್ನಾಗಿ ಮಸಾಲಕ್ಕೆ ಮಸಾಲ ಟೊಮೆಟೊಗೆ ಎಳ್ಕೊಂಡಿರುತ್ತೆ. ಆಗ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಇದು ಗೊಜ್ಜಿನ ಥರ ರೆಡಿ ಆಗಬೇಕು. ಈ ಹದಕ್ಕೆ ಬಂದ ನಂತರ ಸ್ಟವನ್ನು ಬಂದ್ ಮಾಡಿಬಿಟ್ಟು ಟೊಮೆಟೊ ಗೊಜ್ಜು ಥರ ಏನು ರೆಡಿಯಾಗಿದೆ ಅದನ್ನ ನಾವೊಂದು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡಬೇಕು. ಯಾಕೆ ತಣ್ಣಗಾಗಲಿಕ್ಕೆ ಬಿಡಬೇಕು ಅಂತಂದರೆ ಅದಾದ ನಂತರ ನಾವಿದನ್ನ ಮಿಕ್ಸಿಯಲ್ಲಿ ಹಾಕಿ ಒಂದು ಸ್ವಲ್ಪ ರುಬ್ಕೊಂಡು ನೈಸ್ ಪೇಸ್ಟ್ ಥರ ಮಾಡ್ಕೋಬೇಕಾಗುತ್ತೆ. ತುಂಬ ನೈಸ್ ಪೇಸ್ಟ್ ಏನೂ ಬೇಕಾಗಿಲ್ಲ, ಅದಕ್ಕೆ ರುಬ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡು ಅದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೋಬೇಕು. ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವರು ಉಪ್ಪನ್ನು ಬಿಸಿನೀರಿಗೆ ಹಾಕಿಬಿಟ್ಟು ಕಲಿಸ್ಕೊಳ್ಳುವಾಗ ನೀರಿನ ಜೊತೆ ಹಾಕ್ತಾರೆ, ಇಲ್ಲದಿದ್ದರೆ ನಾವು ಹಿಟ್ಟಿಗೆ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪನ್ನು ಮಿಕ್ಸ್ ಮಾಡ್ಕೊಂಡಾದ ನಂತರ ಇವಾಗ ರೆಡಿ ಮಾಡಿಟ್ಟಿರುವಂತಹ ಟೊಮೆಟೊದು ಗೊಜ್ಜಿದೆಯಲ್ವ, ಅಂದರೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಒಂದ್ಸರಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಕೈಯಲ್ಲಿ ನೀಟಾಗಿ ಇದನ್ನ ಕಲಸ್ಕೋಬೇಕು, ಅಂದರೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಟೊಮೆಟೊ ಮಸಾಲ ಕರೆಕ್ಟಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಆದ ನಂತರ ಇವಾಗ ನೀರನ್ನು ಹಾಕಿ ಹಿಟ್ಟನ್ನು ಕಲಸ್ಕೋಬೇಕು. ಒಂದು ಬೌಲಷ್ಟು ಹಿಟ್ಟನ್ನು ತಗೊಂಡಿದ್ರೆ ಅರ್ಧಕ್ಕಿಂತಲೂ ಸ್ವಲ್ಪ ಕಮ್ಮಿ ನೀರು ಸಾಕಾಗುತ್ತೆ. ಯಾಕಂತಂದರೆ ಟೊಮೆಟೊ ಗೊಜ್ಜಲ್ಲಿ ಕೂಡ ನೀರಿನ ಅಂಶ ಇರುತ್ತೆ, ಆದ್ದರಿಂದ ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಹಿಟ್ಟನ್ನು ಕಲಸ್ಕೊಳ್ಳೋದು ತುಂಬ ಗಟ್ಟಿಯಾಗಿ ಅಥವಾ ತುಂಬ ಮೆತ್ತಗೆ ಕಲಸ್ಕೊಳ್ಳೋದಲ್ಲ, ನಾನು ಈ ಹದ ತೋರಿಸ್ತಾ ಇದ್ದೀನಲ್ವ, ಈ ಹದಕ್ಕೆ ಸರಿಯಾಗಿ ಕಲಸ್ಕೊಳ್ಳಿ. ಹಾಗೆಯೇ ಕೊನೆಗೆ ಒಂದು ಸ್ವಲ್ಪ ಒಂದು ನಾಲ್ಕೈದು ಡ್ರಾಪ್ ಕುಕ್ಕಿಂಗ್ ಆಯಿಲನ್ನು ಹಾಕಿಬಿಟ್ಟು ಮತ್ತೊಂದು ರೌಂಡು ಸ್ವಲ್ಪ ನಾದ್ಕೊಂಡ್ರೆ ಸಾಕು. ನಾದ್ಕೊಳ್ಳೋದು ತುಂಬ ಹೊತ್ತು ನಾದ್ಕೋಬೇಡಿ. ಕೆಲವರು ಜಾಸ್ತಿ ಹೊತ್ತು ನಾದಿದಷ್ಟು ಚಪಾತಿ ಮೆತ್ತಗಾಗುತ್ತೆ ಅಂತ ಅಂತಾರೆ, ಅದು ತಪ್ಪು. ಜಾಸ್ತಿ ನೀವು ನಾದಿದಷ್ಟು ಚಪಾತಿ ರಬ್ಬರ್ ಥರ ಆಗುತ್ತೆ. ಸಾಧಾರಣಕ್ಕೆ ನಾದ್ಕೊಂಡು ನಾವು ಹಿಟ್ಟನ್ನು ಈ ಹದಕ್ಕೆ ರೆಡಿ ಮಾಡಿಕೊಂಡ್ರೆ ಪರ್ಫೆಕ್ಟ್ ಆಗಿರುವಂಥ, ತುಂಬಾ ಸೂಪರ್ ಆಗಿರುವಂಥ, ಸಾಫ್ಟ್ ಆಗಿರುವಂತಹ ಚಪಾತಿಯನ್ನು ಮಾಡ್ಕೋಬೋದು. ನಾನು ಚಪಾತಿ ಹಿಟ್ಟನ್ನು ನಾದ್ಕೊಂಡು ಜಾಸ್ತಿ ಹೊತ್ತು ಇಡೋದು ಕೂಡ ಇಲ್ಲ, ಆವಾಗ ಕಲಸ್ಬಿಟ್ಟು ಆವಾಗಲೇ ಚಪಾತಿಯನ್ನು ಮಾಡ್ತೇನೆ. ಚಪಾತಿ ತುಂಬಾ ಮೆತ್ತಗಾಗಿ ಬರುತ್ತೆ. ಈಗ ನಾವು ಚಪಾತಿ ಉಂಡೆಗಳನ್ನು ರೆಡಿ ಮಾಡ್ಕೊಂಡಿಟ್ಕೊಳ್ಳೋಣ. ಚಪಾತಿ ಉಂಡೆನ ರೆಡಿ ಮಾಡಿಕೊಂಡ್ರೆ ಆಮೇಲೆ ನಾವು ಎಲ್ಲದನ್ನು ಒಟ್ಟಿಗೆ ಲಟ್ಟಿಸ್ಕೊಂಡು ಕಾಯಿಸ್ಕೋಬೋದು. ಕೆಲವರು ಏನು ಮಾಡ್ತಾರೆ, ಚಪಾತಿ ಹಿಟ್ಟನ್ನು ಕಲಸ್ಬಿಟ್ಟು ತುಂಬ ಹೊತ್ತಿರ್ತಾರೆ, ಅದಾದ ನಂತರ ಉಂಡೆನ ಮಾಡಿಬಿಟ್ಟು ಸ್ವಲ್ಪ ಹೊತ್ತಿರ್ತಾರೆ, ಲಟ್ಟಿಸ್ಬಿಟ್ಟು ಸ್ವಲ್ಪ ಹೊತ್ತಿರ್ತಾರೆ. ಈ ಥರ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಚಪಾತಿ ಏನು ಮೆತ್ತಗೆ ಬರಲ್ಲ, ರಬ್ಬರ್ ಥರ ಆಗೋದೇ ಜಾಸ್ತಿ. ಅದರ ಬದಲಾಗಿ ಆವಾಗಲೇ ಕಲಸ್ಬಿಟ್ಟು ಆವಾಗಲೇ ನಾವು ಉಂಡೆ ಮಾಡಿಬಿಟ್ಟು ಲಟ್ಟಿಸ್ಬಿಟ್ಟು ಇಮ್ಮಿಡಿಯೇಟಾಗಿ ಕಾಯಿಸ್ಕೊಂಡ್ರೆ ತುಂಬಾ ಮೆತ್ತಗಿರುವಂಥ ಚಪಾತಿಯನ್ನು ಮಾಡ್ಬೋದು. ನಾನು ತೋರಿಸಿದ್ನಲ್ವ, ಒಣ ಹಿಟ್ಟನ್ನು ಹಾಕ್ಕೊಂಡು ಒಂದು ರೌಂಡು ನಿಧಾನಕ್ಕೆ ಲಟ್ಟಿಸ್ಕೊಂಡು ಅದಾದ ನಂತರ ಲೇಯರ್ ಚಪಾತಿ ಥರ ಮಾಡ್ತಾಯಿದ್ದೇನೆ. ಒಂದು ಲೇಯರ್ ಅಷ್ಟು ಸ್ವಲ್ಪ ಆಯಿಲನ್ನು ಕೋಟ್ ಮಾಡಿಕೊಂಡು ಮತ್ತೆ ಅದನ್ನ ಫೋಲ್ಡ್ ಮಾಡಿಕೊಂಡು ಇವಾಗ ಮತ್ತೆ ನಾವು ಚಪಾತಿ ನಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಿಗೆ ರೆಡಿ ಮಾಡ್ಕೋಬೋದು.
ಯೂಶ್ವಲ್ ಆಗಿ ಈ ಥರ ಮಾಡಿರೋ ಚಪಾತಿಯನ್ನು ಕೆಲವರಿಗೆ ರೌಂಡಾಗಿ ಮಾಡೋದಕ್ಕೆ ಬರಲ್ಲ, ಬಟ್ ನೀವು ಕರೆಕ್ಟಾಗಿ ಅದನ್ನ ರೋಲ್ ಮಾಡಿಕೊಂಡು ತಿರುಗಿಸ್ಕೊಂಡು ರೊಟೇಟ್ ಮಾಡಿಕೊಂಡು ನಿಧಾನಕ್ಕೆ ಲಟ್ಟಿಸ್ಕೊಂಡ್ರೆ ಸೂಪರ್ ಆಗಿರುವಂಥ ರೌಂಡು ಶೇಪಾಗಿ ನಾವು ಚಪಾತಿಯನ್ನು ರೆಡಿ ಮಾಡ್ಕೋಬೋದು. ಲಟ್ಟಿಸ್ಕೊಳ್ಳೋಗೋ ಇನ್ನೂ ಒಂದು ಟಿಪ್ಸನ್ನು ಹೇಳ್ತೀನಿ, ಏನು ಅಂತಂದರೆ ತುಂಬ ಪ್ರೆಷರ್ ಹಾಕಿ ಲಟ್ಟಿಸ್ಕೋಬೇಡಿ. ತುಂಬ ಪ್ರೆಷರ್ ಹಾಕಿ ನಾವು ಪದರ ಚಪಾತಿಯನ್ನು ಲಟ್ಟಿಸ್ಕೊಂಡ್ರೆ ಉಬ್ಬಿ ಬರಲ್ಲ ಮತ್ತು ಲೇಯರ್ ಕರೆಕ್ಟಾಗಿ ಬರಲ್ಲ. ನನ್ನ ಚಾನೆಲ್ನಲ್ಲಿ ಚಪಾತಿ ಸಾಫ್ಟಾಗಿ ಮಾಡುವಂಥದ್ದು, ಪದರ ಪದರವಾಗಿ ಮಾಡುವಂಥದ್ದು ತುಂಬ ವಿಡಿಯೋಗಳಿದೆ, ತುಂಬ ಸುಲಭವಾಗಿರುವಂಥ ಟಿಪ್ಸ್ ಇದೆ. ನೀವು ನೋಡಿಕೊಂಡು ನಿಮಗೆ ಯಾವುದಾದ್ರೂ ಕಷ್ಟ ಅಂತ ಅನ್ನಿಸಿದರೆ ಚಪಾತಿನ ಸುಲಭವಾಗಿ ಮಾಡ್ಕೋಬೋದು. ಇವಾಗ ಲಟ್ಟಿಸಿ ಆಯಿತು. ತವನ ಚೆನ್ನಾಗಿ ಕಾಯಿಸ್ಕೊಂಡು ಬೇಕಾದರೆ ಸ್ವಲ್ಪ ತುಪ್ಪ ಸವರ್ಕೊಂಡು ಚಪಾತಿಯನ್ನು ಕಾಯಿಸ್ಕೊಳ್ಳೋಣ. ಕಾಯಿಸ್ಕೊಳ್ಳುವಾಗ ನಾವು ಹೈ ಫ್ಲೇಮ್ ಇಟ್ಕೋಬೋದು, ಆದರೆ ಏನು ಅಂತಂದರೆ ನೀವು ಸ್ವಲ್ಪ ಬೇಗ ಬೇಗ ಅದನ್ನ ಮಗುಚಿ ಹಾಕಬೇಕಾಗುತ್ತೆ. ಒಂದೇ ಸೈಡಲ್ಲಿ ಜಾಸ್ತಿ ಕಾಯಲಿಕ್ಕೆ ಬಿಟ್ಟರೆ ರೊಟ್ಟಿ ಥರ ಆಗುತ್ತೆ. ಅದರಿಂದ ಅವಾಗವಾಗ ನೀವು ಮಗುಚಿ ಹಾಕ್ಕೊಂಡು ಕಾಯಿಸ್ತಾ ಇದ್ದರೆ ಸೂಪರ್ ಆಗಿರುವಂಥ ಮತ್ತು ತುಂಬಾ ಸಾಫ್ಟಾಗಿರುವಂಥ ಚಪಾತಿಯನ್ನು ಸುಲಭವಾಗಿ ಮಾಡ್ಕೋಬೋದು. ನೋಡಿ, ನೀಟಾಗಿ ಚಪಾತಿ ರೆಡಿ ಆಗ್ತಾ ಇದೆ. ಚಪಾತಿ ಕಾಯಿಸ್ಕೊಳ್ಳುವಾಗೆ ಕೂಡ ಕೂಡ ಅಷ್ಟೇ ತುಂಬ ಹೊತ್ತು ಕಾಯಿಸ್ಕೊಳ್ಳೋಕೆ ಹೋಗಬೇಡಿ, ನಮಗದು ಬೆಂದಾಗ ಅಂದಾಜು ಗೊತ್ತಾಗುತ್ತೆ. ಸೊ ಆ ಅಂದಾಜು ಗೊತ್ತಾದರೆ ನಾವು ಅದನ್ನ ತೆಗೆದು ಬಿಡ್ಬೋದು. ಕೆಲವೊಂದು ಸರಿ ಎರಡೂ ಸೈಡ್ ಕರಟಿಸೋ ಥರ ಕಾಯಿಸ್ತಾರೆ, ಆವಾಗ ರೊಟ್ಟಿ ಥರ ಆಗುತ್ತೆ. ಸೊ ಬೇಗ ನೀವು ಕಾಯಿಸ್ಕೊಂಡು ಅದನ್ನ ಹಾಟ್ ಬಾಕ್ಸಲ್ಲಿ ಹಾಕಿಡಬೇಕು ಚಪಾತಿಯನ್ನು ಯಾವಾಗಲೂ. ಯಾಕಂತಂದರೆ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟರೆ ಅದು ತುಂಬ ಹೊತ್ತು ಮೆತ್ತಗೆ ಇರುತ್ತೆ. ಅಥವಾ ನೀವು ಏನಾದರೂ ಪಾತ್ರೆ ಟಿಫನ್ ಬಾಕ್ಸಲ್ಲಿ ಮುಚ್ಚಿಟ್ಟರೆ ಏನಂತಂದು ತುಂಬ ಹೊತ್ತು ಮೆತ್ತಗಿರುತ್ತೆ. ಓಪನ್ ಏರಲ್ಲಿ ಬಿಟ್ಬಿಟ್ರೆ ಏನಾಗುತ್ತೆ ಅಂತಂದರೆ ಚಪಾತಿ ರಬ್ಬರ್ ಥರ ಆಗುತ್ತೆ.
ನೋಡಿದ್ರಲ್ವ, ಇಷ್ಟೇ ಈ ವಿಶೇಷವಾಗಿರುವಂಥ ಚಪಾತಿ ವಿಡಿಯೋ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.